ಮನೆ ತಾ ಜ್ಯೋತಿ ಹೀನವೇ ಜಾತಿ ವಿಜಾತಿ ಅನ್ನಬೇಡ, ದೇವದೊಲಿದಾತನೇ ಜಾತ ಸರ್ವಜ್ಞ ಅಂತೇಳಿ ಮಾತು ಹೇಳಿದ್ರು.
ಏನವೇ ಹೌದು ಹೌದು, ಕವಿ ಹೇಳ ನಿಂಗ.
ನಾವು ಆ ಜಾತಿಯವರದೀವಿ, ಈ ಜಾತಿಯವರದೀವಿ, ನೀ ಶ್ರೇಷ್ಠ, ನಾವು ಶ್ರೇಷ್ಠ ಇದೀವಿ, ನೀವು ಕನಿಷ್ಠ ಇದೀವಿ ಅಂತೇಳಿ ಯಾವ ಸ್ಟೇಜ್ ಮೇಲೂ ಮುಗುಳ್ಯಾಳ ಮ್ಯಾಲ ಮಾತಾಡಂಗಿಲ್ಲ.
ಹೌದಾ? ಹೌದ್ರಪ್ಪ, ಹೌದಾ?
ಯಾಕಂದ್ರ ಕೆಲವೊಂದು ಮಂದಿ ಮುಗುಳ್ಯಾಳ ಮ್ಯಾಲ ಪಾಯಿಂಟ್ ಹಿಡಿಯಕನೆ ಬ್ಯಾಟ್ರಿ ಹಿಡ್ಕೊಂಡ್ ಕೂತಾರ.
ಹಾ ಹಾ
ಮೈಲಾರನ್ನಾಗ ಹೆಂಗ್ ಸ್ಕೆಚ್ ಹಾಕಿರಲ್ಲ ಹಂಗ ಸುಮಿತ್ರನ ಹಾಕ್ಬೇಕಂತೇಳಿ.
ಹೌದವ, ಹೌದಾ?
ಹೌದಿಲ್ಲ?
ಹೌದಾ?
ಇನ್ನೂವರೆಗೂ ಯಾರಿಗೂ ಏನು ಮಾಡಕ್ ಆಗಂಗಿಲ್ಲ.
ಹೌದಾ?
ನಾವೊಂದ್ ಮಾತು ಹೇಳಿದೆ, ಯಾಕ ಜಾತಿ ಬಗ್ಗೆ ಯಾವ ಸ್ಟೇಜ್ನಾಗೂ ಮಾತಾಡಂಗಿಲ್ಲ.
ಹೌದಾ?
ಯಾಕಂದ್ರೆ ಹೆಣ್ಣು ಗಂಡು ಜಾತಿ ಮಾತ್ರ ಎರಡದಾವ.
ಭೂಮಿ ತಲೆ ಮೇಲೆ ಒಟ್ಟ ಎರಡು ಜಾತಿ.
ಎರಡೇ ಎರಡು ಜಾತಿ, ಹೆಣ್ಣು ಮತ್ತು ಗಂಡು ಎರಡೇ ಎರಡು ಜಾತಿ ಅದಾವ.
ಹೌದ್ರಿಪ್ಪ.
ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಯಾವಾಗ ವರ್ಣಗಳು ಉತ್ಪತ್ತಿಯಾದೋ ಆವಾಗ ಅವರ ಕಾಯಕ ತಕ್ಕಂತೆ ಅವ್ರ ಜಾತಿಗಳನ್ನು ಮಾಡ್ಕೊಂಡ್ರು.
ಹೌದ್ರಿಪ್ಪ, ಹೌದಾ? ಹೌದವ, ಹೌದಾ?
ಕುರಿ ಕಾಯವ್ ಕುರುಬಾದ, ಆ ಮಡಿಕೆ ಮಾಡವ್ ಕಂಬ ಕುಂಬಾರ ಆದ, ಹಿಂಗ ಬಡಗಿ ಕೆತ್ತವ್ ಬಡಗಿ ಆದ, ಹಿಂಗ ಅವರು ಜಾತಿ ಮಾಡ್ಕೊ.
ಹೌದಾ? ಕುಂಬಾರ ಅದ. ಹಾ ಹಾ
ಯಾಕ ಜಾತಿಗಳು ಎರಡೇ ಅದಾವ.
ಹಾ, ನಾನಾ ತರ ಪಂಗಡ ಅದು ಭೂಮಿ ತಲೆ ಮ್ಯಾಲ.
ನಾವ್ ಯಾಕಪ್ಪ ಅಂದ್ರ ನಾವು ಹಾಡೋದು ಹಾಲು ಮತ್ತದ, ಹಾಡು ಹಾಲು ಮತ್ತ ಬಿಟ್ಟು ಬ್ಯಾರೆ ಹಾಡತ್ತೀವೇನ?
ಹೌದಾ? ಇಲ್ಲ.
ಇವತ್ತು ಅವನ ಮಾಸ್ತರು ಪ್ರಶ್ನೆ ಕೇಳಿದ, ಆ ಮುದ್ದಾಯಿ ಮುದುಗೊಂಡದಿಂದ ಹಾಲು ಮತ್ತ ಹುಟ್ಟತಿ.
ಹೌದಾ? ಹೌದವ, ಹೌದು.
ಮುದ್ದಾಯಿ ಮುದುಗೊಂಡ ಆದಿಗೊಂಡ ಮಗ, ಆದಿಗೊಂಡಗ ಆರು ಮಂದಿ ಮಕ್ಕಳು, ಆರು ಮಂದಿ ಮಕ್ಕಳೊಳಗ ಸಣ್ಣ ಪದಮಗೊಂಡ, ಪದಮಗೊಂಡಗ ಇಬ್ರು ಹೆಂಡ್ರ, ಹತ್ತಿ ಕಂಕನ ಕಟ್ಟಿ ಒಬ್ಬಾಕಿನ ಲಗ್ನ ಮಾಡ್ರು ಜಿಂಕಾದೇವಿನ.
ಹೌದವ, ಹೌದಾ? ಯಾರ್ಯಾರವ? ಹಾ ಹಾ
ಅಕ್ಕಿ ಹೊಟ್ಟಲ ಇಪ್ಪತ್ತೊಂದು ಮಂದಿ ಗಂಡು ಮಕ್ಕಳ, ಇಪ್ಪತ್ತೊಂದು ಮಂದಿ ಹೆಣ್ಣು ಮಕ್ಕಳ, ಆ ನಲವತ್ತೆರಡು ಮಂದಿ ಮಕ್ಕಳು ಹುಟ್ಟಿರು.
ಟೋಟಲ್ ಹೌದ್ರಿಪ್ಪ, ಹೌದಾ?
ಹೌದಿಲ್ಲ?
ಹೌದಾ?
ಯಾಕಂದ್ರ ಆರ್ಯನದಾಗ ಕುರಿ ಕಾಯುವಂತ ಸಂದರ್ಭದಾಗ ಅಲ್ಲಿ ಉನ್ನಿ ಹತ್ತಿ ಸಿಗ್ಲಾರ್ದಕ್ಕ ಸಂದರ್ಭದೊಳಗ ಉನ್ನಿ ಕ ಕುರಿ ಉನ್ನಿಯನ್ನ ಕಟ್ ಮಾಡ್ರು.
ಹಾ ಹಾ ಕಟ್ ಮಾಡಿ
ಅಲ್ಲಿ ಉನ್ನಿ ಕಂಕನ ಕೈಯ ಕಟ್ಟಿ ರಾಕ್ಷಿ ಮಗನ ಲಗ್ನ ಆದ ಪದಮಗೊಂಡ.
ಹೌದ್ರಿಪ್ಪ.
ಅಕ್ಕಿ ಹೊಟ್ಟಲೆ ಇಪ್ಪತ್ತೊಂದು ಮಂದಿ ಗಂಡು ಮಕ್ಕಳು, ಇಪ್ಪತ್ತೊಂದು ಮಂದಿ ಹೆಣ್ಣು ಮಕ್ಕಳ.
ಹೌದಾ?
ಮಾಸ್ತರ್ ಮಾತಾಡುದು ಹಾಲು ಮತನ ಮಾತಾಡ್ಲಕತ್ತೀವೇನು ಬ್ಯಾರೆ ಮಾತಾಡ್ಲಕತ್ತೀವೋ?
ಇಲ್ಲ, ಬ್ಯಾರೆ ಜಾತಿಗೆ ಏನ್ ಕೀಳಾಗಿ ಮಾತಾಡಕತ್ತೀವಿ ನಾವು.
ಅಂಬೇಡ್ಕರ್ ಸಂವಿಧಾನ ಬರ್ದಾನ, ನಾವು ತಿಳ್ಕೊಳಕತ್ತೀವಿ ಅಷ್ಟೇ, ತಿಳ್ಕೊಳ್ಳೋ ಭಾವ ನಿಮ್ಮಲ್ಲಿ ಮೂಡ್ಯದ.
ಹೌದು. ಹೌದವ, ಹೌದಾ?
ಯಾಕಪ್ಪ ಅಂದ್ರ ಅಂಬೇಡ್ಕರ್ ಒಂದು ಮಾತು ಹೇಳಿದ, ಎರಡು ರೂಪಾಯಿ ದುಡ್ಡು ನಾವು ಗಳಿಸಿದಪ್ಪ ಅಂದ್ರ ಒಂದು ರೂಪಾಯಿ ಎದಕ್ಕೆ ಖರ್ಚು ಮಾಡಂದವ?
ಹೌದಾ? ಏನ್ ಹೇಳಿದ್ರಿಪ್ಪ? ಹೌದು. ಎದಕ್ಕೆವ?
ನೀವು ತಿನ್ನುವಂತ ಆಹಾರವನ್ನು ಖರೀದಿ ಮಾಡಕ್ ಒಂದ್ ರೂಪಾಯಿ ಖರ್ಚು ಮಾಡಂತೇಳಿ ಅಂಬೇಡ್ಕರ್ ಹೇಳಿದ.
ಹೌದವ, ಹೌದು. ಇನ್ನ ಒಂದ್ ರೂಪಾಯಿ
ಇನ್ನ ಒಂದ್ ರೂಪಾಯಿ ನೀವು ಎದಕ್ಕೆ ಖರ್ಚು ಮಾಡಬೇಕು ಮಕ್ಕಳೇ ಅಂದ್ರ ಒಂದು ಪುಸ್ತಕಕ್ಕೆ ಖರ್ಚು ಮಾಡಂದವ.
ಎದಕ್ರಿಪ್ಪ? ಹೌದು, ನೋಡಿ ಅಂತ ಮಾತು ಹೇಳ್ಯಾರ ಅವರು.
ನೋಡು, ಒಂದು ಪುಸ್ತಕ ಖರ್ಚು ಮಾಡಂದ.
ಹೌದಾ?
ಆದ್ರ ತಿನ್ನುವಂತ ಅನ್ನಕ್ಕ ರೂಪಾಯಿ ಖರ್ಚು ಮಾಡಿದ್ದು ನಮ್ಮನ್ನ ಬದುಕಿಸ್ತದ,
ಹೌದ್ರಿಪ್ಪ, ಹೌದು. ಹೊಟ್ಟೆ ಪಾಡಿಗಾಗಿ ಅದು.
ಹೊಟ್ಟಿ ಪಾಡಿಗಾಗಿ ನಮ್ಮನ್ನ ಬದುಕಿಸ್ತದ.
ಹೌದಾ?
ಅದೇ ಒಂದು ರೂಪಾಯಿ ತಗೊಂಡಿರ್ತಕ್ಕಂತ ಪುಸ್ತಕವನ್ನ ಓದಿ ಜ್ಞಾನವನ್ನ ನಾವು ಪಡ್ಕೊಂಡಿವಪ್ಪ ಅಂದ್ರ ಸಮಾಜದೊಳಗ ಹೆಂಗ ಬದುಕಬೇಕನ್ನೋದ ಕಲಿಸ್ತದ ಅಂತ ಹೇಳಿದ ಮಾತ.
ಹೌದು. ಹೌದ್ರಿಪ್ಪ, ಹೌದು, ಕರೆಯದ ಮಾತ.
ನಾವೇನ ಕೀಳಂದಿವನ ಇಲ್ಲ.
ಇಲ್ಲ ಹಾ ಹಾ ತಿಳ್ಕೊಳ್ಳಲ್ಲಿ.
ಹಾಡು ತಿಳ್ಕೊಳ್ಳಕತ್ರ ಕೆಲವೊಬ್ಬರ ಭಾವನೆದಾಗ ಅದ ಭಾವ ಮೂಡ್ಲಿಕತ್ತದ, ಆ ಭಾವ ತಗೊಂಡ ಮ್ಯಾಲ ಎತ್ತಿ ಹೇಳಿಕತ್ತಾರಷ್ಟ.
ಹಾ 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 ಸೀದಾ ರೂಟ್ ಹಿಡಿದು ಹೋದ್ವಿ ಅಂದ್ರೆ ಅದೇ ಊರಿಗೆ ಹೋಗ್ತದ ಅದು.
ಅದೇ ಊರಿಗೆ ಹೋಗ್ತೀವಿ.
ಬ್ಯಾರೆ ರೂಟ್ ಹಿಡಿದು ಅಂದ್ರೆ ಕಂಟ್ಯಾಗ ಹೋಗುದು.
ಇನ್ಕತನ ರಾಮಾಯಣ ಮಹಾಭಾರತ ಕತಿ ಮಾತಾಡಿನಿ, ರಾಮನ ಬಗ್ಗೆ ಮಾತಾಡಿನಿ, ರಾವಣನ ಬಗ್ಗೆ ಮಾತಾಡಿನಿ.
ಹೌದಾ?
ಇದನ್ನೆಲ್ಲ ಬರೆದಿರ್ತಕ್ಕಂಥ ವಾಲ್ಮೀಕಿ ಸಮಾಜದಲ್ಲಿ ಹುಟ್ಟಿರ್ತಕ್ಕಂಥ ವಾಲ್ಯ ಕೋಳಿ ಬರೆದಿಟ್ಟ.
ಹೌದು ಹೌದಾ?
ಹೌದಿಲ್ಲ?
ಹೌದು.
ಜಾತಿ ಬಗ್ಗೆ ಯಾವತ್ತು ಯಾಕಂದ್ರೆ ನಾವು ಯಾವ್ದಕ್ಕ ಮಾತಾಡಿದ್ವಿ ಪತ್ರ ಇದನ್ನ ಯಾರು ಒತ್ತಿ ಹೇಳ್ಯಾರ ಅನ್ನೋದು ಕೂಣದ.
ಹಾ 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 ಹಾ
ನಾವ್ ಯಾಕೆ ಮಾತ್ರ ಸಂಗೊಳ್ಳಿ ರಾಯಣ್ಣನ ಅಭಿಮಾನಿಗಳ ಬಳಗದವರು ಕುದುರೆ ಸರಡುಗಳು ಒಂದು ಆ ಚೀಟಿ ಬರ್ದಿರ ಅವರು.
ಹೌದು, ಅದು ಮಾತ್ರ ತಕ್ಕ ಹೋತದು.
ಅವ್ರೇನು ಬರ್ದಿರು, ರಾಯಣ್ಣನ ಅಪ್ಪಟ್ಟ ಅಭಿಮಾನಿಗಳ ಬಳಗ ಕುದುರೆ ಸಾಲೊಡಗಿತ್ತೆ ಬರೆದು ಹೇಳಿದ್ರ ಅವರು.
ಹೌದಾ? ಹೌದವ ಹೌದಾ?
ಅದಕ್ಕೆ ನಾವೇನ್ ಹೇಳಿದೀವಿ, ನಮ್ಮ ಮಾಳು ಅಡ್ಡ ಮಾತಾಡ್ಲಿಕ್ಕತ್ತಿದ್ದ, ದಾರು ಕುಡಿದು ಇಸ್ಪೇಟ್ ಆಡೋದು ಹೇಳತ್ತಿದ್ರಲ್ರಿ.
ಹಾ ಹಾ ಹೌದವ ಹೌದಾ? ಹೌದಾ? ಹೆಂಡತಿ ಬಗ್ಗೆ ಹೇಳತ್ತಿಲ್ಲ.
ನಾವೆಲ್ಲರೂ ಹಾಲು ಮತದವರಿದೀವಿ.
ಹೌದು.
ಮುಗುಳ್ಯಾಳ ಮೇಳದಾಗ ನೀವು ಎಷ್ಟು ಜನ ಅದಿಲ್ಲ, ನೀವೆಲ್ಲರೂ ಹಾಲು ಮತದಾಗ ಹುಟ್ಟಿರಿ ಕರೆ ಹಾಲಿನಂತ ಗುಣ ಇರಬೇಕು ಮಾಳು.
ಹಾ ಹಾ ಹೌದಾ? ಶರೀರದೊಳಗೆ ಬೆಳೆಸ್ಕೋಬೇಕು ಗುಣ ಆತುರ್ನ.
ಸಂಗೊಳ್ಳಿ ರಾಯಣ್ಣ ದೇಶದ ಸಲುವಾಗಿ ಹೋರಾಡಿದ, ಕುರುಬರ ಸಲುವಾಗಿ ಅಟ್ಟೆ ಹೋರಾಡಿಲ್ಲವ.
ಹಾ ಹಾ ಎಲ್ಲಾರು ಜೀವ ಉಳಿಲತ್ ಹೋರಾಡ್ಯಾನ.
ಎಲ್ಲರಿಗೂ ದೇಶಕ್ಕೆ ಸ್ವತಂತ್ರ ಸಿಗಲತ್ತೆ ಹೋರಾಡಿದ.
ಹೌದು.
ಹೌದಿಲ್ಲ?
ಹೌದವಾ?
ಯಾವತ್ತು ಯಾವ ಮುಗುಳ್ಯಾಳ ಮ್ಯಾಲ ನಾ ಹಾಡ್ಲಿಕ್ಕತ್ತಿ ಹನ್ನೆರಡು ಬೇಡ ಹದಿಮೂರು ವರ್ಷ ಚಾಲು ಆಯ್ತು ಕರೆ, ಯಾವ ಸಮಾಜದಾಗ ಕೆಟ್ಟ ಮಾತಾಡಿಲ್ಲ, ಯಾವ ಸಮಾಜ ಎತ್ತರ ಮಾತಾಡಿಲ್ಲ.
ಹೌದಾ? ಹೌದವಾ?
ನಾವು ಹಾಡುದು ಹಾಲು ಮತ, ನಾ ಹಾಲು ಮತ ಹಾಡ್ಲಿಕ್ಕತ್ತಿಪ್ಪ ಕುರುಬರು ಕುಳಿದು ಮಾತಾಡಿನ ಅಷ್ಟೇ.
ಹೌದಾ?
ಸಂಗೊಳ್ಳಿ ರಾಯಣ್ಣದ
ಹೌದು. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ದೇಶ ಕಾಯಕತ್ತಾನು, ನಾವೆಲ್ಲಾರು ಉಳಿಲತ್ತ.
ಉಳಿಲತ್ತೆ ಕಾದ್ರು.
ನಾವು ನೀವು ಕಾಯಕತ್ತೀವಿ, ಮನ್ಯಾಗ ಹೆಂಡ್ರ ಕಾಯಕತ್ತೀವಿ, ನಾವು ಬಸ್ಸಿಗೆ ಹತ್ತಿ ಹೋಗಿದ್ದಿತ್ತು.
ಹಾ, ಹಿಂಗ ಆಗ್ಲಿಕ್ಕತ್ತದ.
ಹೌದಾ?
ಇರ್ಲಿ, ಯಾಕಪ್ಪ ಅಂದ್ರೆ ಬಹಳ ಮಾತನಾಡ್ಲಾರ್ದನೆ ಅದ ಹಾಡೋದು ಯಾವ್ದಾ ಹೆಂಗೋ.
ಹೌದವಾ? ಯಾವ್ದು ಬರ್ಲಿ? ಹಾ.
ಶಾಂತ ಮುತ್ತಯ್ಯ ಹನು ನಾಡಿಗೆ ಶ್ರೇಷ್ಠ ರೇವಣ ಸಿದ್ಧ ಹೋಗಿ ಬಿದ್ದನು ಗಂಟ, ಕುರುಬರ ಕುಲಕ ಗುರುವಾಗಿ ಮೆರೆಯದ ಮಸ್ತಕ ಹಸ್ತ ಇಟ್ಟ.
ಶ್ರೇಷ್ಠ ರೇವಣ ಕೋಲಕ್ಕ ಮರವಿಗೆ ಬಿದ್ದು ಮುರ್ಕೋಬ್ಯಾಡ ಸೊಂಟ, ಗುರ್ರ ತೆಡೆದು ಗುರವಿಗೆ ಹಾಕೋರ ಗಂಟ, ಕುಂಟ ನಾಯಿ ಹಂಗ ಗಂಟ ಬಾಯಾಗ ಹಿಡಿದು ಮಾಡಬೇಡ ಬಂಬಾಟ.
ಏ ಗುರುವ ಶಿಷ್ಯರ ಮತ ಆಡದಿತ್ತು ಓಟ, ಪಾರ್ವತಿ ಸಂಬ ಮಾಡಕೋತಂಗ ಓಟ, ಎಂಬ ಜಾಗದಾಗ ಸಂಬಾಗ ಕೇಳ್ತಾಳ ಹಾಕಿ ಹಣಿಗೆ ಗಂಟ.
ಓಟ ಓಟ ಕೇಳ್ತಾಳ ಏ
ಮರವಿಗೆ ಬಿದ್ದು
ಮುರ್ಕೋ ಬ್ಯಾಡ ಸೊಂಟ, ಗುರ್ರ ತೆಡೆದ ಗುರವಿಗೆ ಹಾಕುವರೋ ಗಂಟ, ಕೊಂಟ ನಾಯಿ ಹಂಗ ದಂಟ ಬಾಯಾಗ ಹಿಡಿದು ಮಾಡಬ್ಯಾಡೋ ಬಂಡಾಟ.
ಏ ದರಿಯೋಳು ಸಿದ್ಧರು ಆಗಬಾರದು ಸಿಟ್ಟ, ತಡ ಯಾಕ ಮಾಡ್ತೀರ ನಡೀರಿ ಹೊಂಟ.
ಸಿಟ್ಟ ನಡೀರಿ ಹೊಂಟ
ಪಾರ್ವತ ದೇವಿ ಸಂಬನ ಕರ್ಕೊಂಡು ಬಂದ್ಲೋ ಕೈಲಾಸ ಬಿಟ್ಟ.
ಕರ್ಕೊಂಡು ಏ
ಏ ಮರವಿಗೆ ಬಿದ್ದು ಮುರ್ಕೋ ಬ್ಯಾಡ ಸೊಂಟ, ಗುರ್ರ ತೆಡೆದ ಗುರವಿಗೆ ಹಾಕುವರೋ ಗಂಟ, ಕೊಂಟ ನಾಯಿ ಹಂಗ ದಂಟ ಬಾಯಾಗ ಹಿಡಿದು ಮಾಡಬ್ಯಾಡೋ ಬಂಬಾಟ.
ಗುರ್ರು ತೆಡೆದು ಗುರ್ರವಿಗೆ ಹಾಕುವರು ಹಂಗ ದಂಟ
ಏ ಸರೋವರದೊಳಗ ಜನ ನೆರೆದಿತ್ತು ತೇಟ, ಸಾಕ್ಷಾತ್ ಶಂಕರ ಇಳದಾನು ಬಂಟ.
ತೇಟ ಎಳದಾನ ಭಂಟ
ಚಾಡಿಯ ಸಿದ್ಧರು ಜಗದಾಗ ಹೆಚ್ಚೊಂದು ಏಳು ಕಳಸ ಕೊಟ್ಟ.
ಚಂದ ಏ
ಏ ಮರವಿಗೆ ಬಿದ್ದು ಮುರ್ಕೋ ಬ್ಯಾಡ ಸೊಂಟ, ಗುರ್ರ ತೆಡೆದ ಗುರವಿಗೆ ಹಾಕುವರೋ ಗಂಟ, ಕೊಂಟ ನಾಯಿ ಹಂಗ ದಂಟ ಬಾಯಾಗ ಹಿಡಿದು ಮಾಡಬ್ಯಾಡೋ ಬಂಬಾಟ.
ಮರವಿಗೆ ಬೆದ್ದು ಮುರ್ಕೋ ಬ್ಯಾಡ ಸೊಂಟ, ಗುರ್ರು ತೆಡೆದು ಗುರ್ರವಿಗೆ ಹಾಕುವರು ಗಂಟ, ಹೊಂಟ ನಾಯಿ ಹಂಗ ಹಿಡ್ದು ಮಾಡಬ್ಯಾಡೋ ಬಂಬಾಟ.
ಏ ಸಿದ್ಧ ಸಿದ್ಧರಿಗೆ ಬಿದ್ದಿತ್ತು ಹಠ, ಸತ್ತ ಟಗರ ಅವರು ನೋಡಿ ಕಣ್ಣ ಮುಟ್ಟ.
ಹಠ ನೋಡಿ
ಗುರುವಿನ ದಯದಿಂದ ಜಾಡಿ ಹೊದಸಿ ಅದಕ್ಕ ಹೋಗದಿ ಅವಸಿ ಬಿಟ್ಟ.
ಅದಕ್ಕ ಏ
ಏ ಮರವಿಗೆ ಬಿದ್ದು ಮುರ್ಕೋ ಬ್ಯಾಡ ಸೊಂಟ, ಗುರ್ರ ತೆಡೆದ ಗುರವಿಗೆ ಹಾಕುವರೋ ಗಂಟ, ಕೊಂಟ ನಾಯಿ ಹಂಗ ದಂಟ ಬಾಯಾಗ ಹಿಡಿದು ಮಾಡಬ್ಯಾಡೋ ಬಂಬಾಟ.
ಬೆದ್ದು ಮುರ್ಕೋ ಬ್ಯಾಡ ಸೊಂಟ, ಗುರ್ರು ತೆಡೆದು ಗುರ್ರವಿಗೆ ಹಾಕುವರು ಗಂಟ, ಹೊಂಟ
ಏ ಎಲ್ಲಿಗೆ ಮುಗಿಸುವ ಸಿದ್ಧರ ಆಟ, ಮುಂದಿನ ಸಂಧಿಗೆ ಕೇಳಿದ್ರ ಓಟ.
ಆಟ
ತುಂಬಿದ ಸಬದಾಗ ಚಂದಾಗಿ ಹೇಳ್ತೇನೆ ಮಾಡಿ ಗುರುವಿನ
ಏ
ಏ ಮರವಿಗೆ
ಪಾಠ.
ಬೆದ್ದು ಮುರ್ಕೋ ಬೇಡ ಸೊಂಟ, ಗುರು ತೆಡೆದು ಗುರುವಿಗೆ ಹಾಕುವರು ಗಂಟ,
ಬಿದ್ದು ಮುರ್ಕೋ ಬ್ಯಾಡ ಸೊಂಟ, ಗುರ್ರ ತೆಡೆದ ಗುರವಿಗೆ ಹಾಕುವರೋ ಗಂಟ, ಕೊಂಟ ನಾಯಿ ಹಂಗ ದಂಟ ಬಾಯಾಗ ಮಾಡಬ್ಯಾಡ ಬಂಬಾಟ.
ಬಾಯಾಗ ಹಿಡ್ದು ಮಾಡಬೇಡ
ಏ ಧರಿಯೋಳು ಮುಗುಳ್ಯಾಳ ಧರಿಯೋಳು ಧರಿಯೋಳು ಮುಗುಳ್ಯಾಳ ಅಜ್ಜ ಗಂಡ ಮೆಟ್ಟ.
ಆದ ಗಂಡ ಮೆಟ್ಟ
ಸುಮಿತ್ರ ಸಾಹಿತ್ಯಕ ಇಲ್ಲ ಸರಿ ಸಾಟ, ನಾದಿಕೇಡಿ ಕಾತು ಕಾಕ ಸುಮಿತ್ರ ಸಾನಿ ಹಿಡಿದು ತಿಳಿಸಿ ಹಾಲು ಮತ್ತ ಪಾಠ.
ಏ ಹರಿಯೋಳು ಮುಗುಳ್ಯಾಳ ಅದ ಗಂಡ ಮೆಟ್ಟ, ಸೌಮಿತ್ರ ಸಾಹಿತ್ಯ ಇಲ್ಲ ಸರಿ ಸಾಟ, ಅದ ಗೇಡಿ ಕಂತು ಕಾಕ ಸೌಮಿತ್ರ ಸಾನಿ ಹಿಡ್ದು ಎಸಿ ಹಾಲ್ ಮತ ಪಾಠ.
ಏ ಧರಿಯೋಳು ಮುಗುಳ್ಯಾಳ ಅಜ್ಜ ಗಂಡ ಮೆಟ್ಟ. ಸುಮಿತ್ರ ಸುಮಿತ್ರ ಇರ್ಲಿ ಮಾತ ಬಾಳ ಹೇಳುದಾಗಿರ್ಬಾರ್ದು.
ಏ
ಬ್ಯಾಡ್ರಿಪ್ಪ ಬೇಡ.
ನಮ್ಮ ಅವ್ವನ ಮಾಸ್ತರ ಬಾಳ ನಮ್ಮ ಮಾಳುಗ ವಾರ್ನಿಂಗ್ ಕೊಡ್ಲಿಕ್ಕೆ ತಾನ.
ಏ ಕಂಡಪಟ್ಟಿ ನಮ್ಮ ದೊಡ್ಡ ಅಣ್ಣ ಒಳ್ಳೆ ಕಂಡಪಟ್ಟಿ ವಾರ್ನಿಂಗ್ ಕೊಡಕತ್ತ ನನಗ.
ಇಲ್ಲ ಮಾಸ್ತರ, ಅಟ್ಯಾಕ್ ಬಿ ಪಿ ಏರಿಸ್ಕೊಂಡಿದಿ, ಅಟ್ಯಾಕ್ ಸಿಟ್ಟು ಮಾಡ್ಕೊಳತ್ತಿದಿ ಅತ್ತ.
ಹಾ ಹಾ ಬೇಕಲ್ಲ ಅದು.
ಮುಗಳಾಳ ಮ್ಯಾಲ ಯಾವತ್ತೂ ಸಿಟ್ಟಿಗೆ ಬರುವಂತ ಮ್ಯಾಳ ಅಲ್ಲ.
ಹಾ ಮೋತಿ ಮ್ಯಾಲ ನಗು ಮುಖ ನಗು ಮುಖ ನಕ್ಕೋತ್ ಮಾತ್ ಹೇಳು ಕಟ್ಟನ ಗುಂಡಿ.
ಆ ಇವೆಲ್ಲ ನೀನು ಮಾತಾಡದ ಯಾಕ ಒಂದು ಮಾತು ಹೇಳ್ತೀನಿ ಅಣ್ಣ.
ಹೌದಾ
ಆ ತಂಗಿ ನೀ ಸಂಸ್ಕಾರ ಕೊಟ್ಟಿಯೋ ಏನ್ ಇಲ್ಲೋ ಮಾಳುಗ?
ಹೌದಾ?
ಹೌದಿಲ್ಲ?
ಮತ್ ನಿನಗ್ ಗೊತ್ತಾಗ್ಲಿಲ್ಲ
ಒಂದು ಮಾತು ಹೇಳ್ತೀನಿ ತಂಗಿ, ನಿನಗ ವಾರ್ನಿಂಗ, ನಿಮಗ ಒಂದು ವಿನಂತಿ ಅದ, ವಿನಂತಿ ಅದ, ವಿನಂತಿ ಅದ, ಕರೆ ಅದ, ವಿನಂತಿ ಅದ.
ಯಾನಿವ? ಹಾ ಇನ್ನ ಹತ್ತು ಸಲ ಹೇಳು.
ಒಳ್ಳೊಳ್ಳೆ ಹೇಳ್ತಾನ, ಯಾರಿಗೆ ಹೇಳಿದ ಗೊತ್ತನ?
ಹಾ ಹಾ
ನಮ್ಮ ದಂಡಾಪುರ್ ಲಕ್ಷ್ಮಣ ಸರ ಕರೆಕ್ಟ್ ಐತಿ ಅಲ್ ರೀತಿ ಕೇಳ್ತಾರ.
ಹಾ ಹಾ
ಏ ಅಣ್ಣ, ನೀ ಇಟ್ಟದಾಗ ತಿಳ್ಕೊಬೇಕಾ.
ಹೌದಾ?
ಇವತ್ತ ಮುಗುಳ್ಯಾಳ ಗ್ರಾಮದಿಂದ ಸ್ವತಃ ಬೆನ್ನಿಗೆ ಬಿದ್ದ ತಂಗಿ ಲಕ್ಷ್ಮಣನಗನ ಬ್ಯಾರೆದಕ್ಕೆಲ್ಲ ಕಾಸು ನಮ್ಮ ಸಂಬಂಧಿಕರವ್ರು ನಾವು.
ಹಾ ಹಾ ಹೌದವ ಹೌದಾ?
ಖರೆ ಆ ಮಾಲಿ ಹಾಕಕ್ಕ ನನಗ್ ಹಾಕಿಲ್ಲವ, ನಿನಗ್ ಹಾಕ್ಯಾನ.
ಹಾ ಹಾ ಹೌದಾ? ಇಟ್ಟ ತಿಳ್ಕೊರ್ ನೀವು.
ಇಟ್ಟ ತಿಳ್ಕೊಬೇಕ, ಕಿಮ್ಮತ್ತ ಯಾರಿಗೆ ಕೊಟ್ಟಾರ ಅಟ್ರದಾಗ ತಿಳ್ಕೊಂಡ್ ಬಿಡ್ಬೇಕನ್ನ.
ಹಾ ಹಾ
ಈಗ ಜೋರ್ ಕರ್ತಾ ಒಂದನ್ನ ಎಷ್ಟೋ ಕರೆಕ್ಟ್ ಮಾತಾಡ್ರು.
ಹೌದು.
ನೀ ನಮ್ಮ ಅಣ್ಣಗೇನು ಕೇಳಿದನ?
ಹಾ ಹಾ
ತಂಗಿ ನಿಂದ ತಪ್ಪ ಅಂತ ನಾವು ನಮ್ಮನ್ನ.
ಹೌದು.
ಯಾಕ ನೀ ಹಿರಿಯ ಸ್ಥಾನ ಕೊಟ್ಟಾರ ಪ್ರಥಮವಾಗಿ ಬಂದು ಕೊಡ್ಲೇನೆ, ಅದಕ್ಕ ನೀ ಆ ಸ್ಥಾನದಾಗ ಇರು ಇರ್ಬೇಕನ್ನ.
ಯಾಕ್ರಿಪ್ಪ? ಹೌದಾ? ಅನ್ನಗ ಚಾದ ಒಂದು ಹೂವಿನ ಮಾಲೆ ಹಾಕಿ ಒಂದು ಶಾಲ್ ಹಾಕಿ ಮ್ಯಾಲ ಒಂದು ಪಟ್ಕ ಸುತ್ತಿ ಎರಡ್ ನೂರ ಒಂದ್ ರೂಪಾಯಿ ಹಾಕಿದ್ ನಿನಗ ಅನ್ನಗ ದೊಡ್ಡ ಹಣದ ಎತ್ತ.
ಹಾ, ಯಾಕಂದ್ರ ಅವ್ರು ಎಷ್ಟೋ ಯಾಕ ಈ ಗುರು ಹಿರಿಯರ ಬೆಳಗಾವಿ ಜಿಲ್ಲಾವ್ರಿ, ನನ್ನ ಊರು ಬಹಳ ದೂರ ಇಲ್ಲ.
ಹೌದಾ?
ಸುಮಿತ್ರಾ ನೀ ಬಾಜು ನಮ್ಮ ಮನಿ ಮಗಳಿದ್ದಂಗ ನೀ ಏನ ಎಷ್ಟ್ ಮಾತಾಡ್ರು ಕೂಡ ನೀ ನನಗೆ ಬೈತಾರ ಕರೆ, ನಿನಗ ಬೈಯಂಗಿಲ್ಲ.
ಹಾ ಹಾ ಯಾಕ್ರಿಪ್ಪ?
ಯಾಕ ಬಹಳ ದೂರ ಇಲ್ಲ ಮುಗುಳ್ಯಾಳ ಮೇಳ ಬೆಳಗಾವಿ ಜಿಲ್ಲಾದಿಂದ, ಬೆಳಗಾವಿ ಜಿಲ್ಲಾ ಮೇಳದ.
ಹೌದವಾ?
ಅಲ್ಲಿಂದ ಇಲ್ಲಿ ಬಸವ ನಾಡಿನಿಂದ ಮಾಸ್ತರ ಬಂದಾನಪ್ಪ ಅಂದ್ರ ಕಿಮ್ಮತ್ತ ಮಾಸ್ತರ ಕೊಡ್ಬೇಕಂತ ತಿಳ್ಕೊಂಡು ನಿನಗ ಕೊಡ್ಲಿಕ್ಕತ್ತಾರ ಮಾಸ್ತರ.
ಹಾ ಹಾ ಹೌದವ ಹೌದಾ?
ಅಟ್ರದಾಗ ತಿಳ್ಕೊ. ಯಾಕಪ್ಪ ಅಂದ್ರ ನಾವೇನ್ ನಿನಗೇನ ಆ ಹಂಗೇನ ಅದ ಅನ್ನಗ ತಮ್ಮಗ ಸಂಸ್ಕಾರ ಕೊಟ್ಟಿಯೋ ಎಲ್ಲೋ ತಂಗಿ ಅಂತ ಕೇಳ್ತಾನ ಮಾಸ್ತರು.
ಮಾಸ್ತಾರ ನಿನಗೇನ್ ಕರ್ಗಂದಿಲ್ಲ, ಕೆಂಪು ಗಂದಿಲ್ಲ, ಎತ್ತರ ಅಂದಿಲ್ಲ, ಗಿಡ್ಡ ಅಂದಿಲ್ಲ, ದಮ್ಮದಿ ಎತ್ತ ಅಂದಿಲ್ಲ.
ಏ ಖರೇದ ಮಾಸ್ ಮಳು ಎಲ್ಲಿ ಸ್ವತಃ ಇರ್ತದಲ್ಲ ಅವ್ರ ಹೆಸರು ತೆಗಿಬೇಕು.
ಹೌದು ಹೌದು ಹೌದು. ಏನಂತಿದ್ದು ನಾವು ಮಾತಾ?
ಆ ಎಲ್ಲಿ ಸ್ವತಃ ಇರೋದಿಲ್ಲಲ್ಲ ಅವ್ರ ಹೆಸರು ಯಾವ ಸಂದರ್ಭದಾಗೂ ತೆಗಿದಿಲ್ಲ ನಾವ.
ಹೌದವಾ? ಹಾ ಹಾ
ಹೌದಿಲ್ಲ? ಇದು ಮಾತು ನಿನ್ನ ತಲೆಯಾಗ ನೆನಪಿರ್ಲಿ.
ಮೊದಲು ತಲೆ ತಗೋ ಅಣ್ಣ.
ಇದು ಒಂದೇ ಮಾತ.
ಹೌದಾ?
ಈಗ ಮಾಳು ಏನ್ ಮಾತಾಡಿದ?
ಏನ್ರಿಪ್ಪ?
ಮ್ಯಾಲ ಅಂಗಿ ಹಾಕೊಂಡನ, ನಮ್ಮ ಅಣ್ಣ ಕೆಳಗ ಲುಂಗಿ ಬಗ್ಗೆ ಮಾತಾಡಿದ.
ಸುಮ್ಮ ಒಂದ್ ಚರ್ಚೆ ಎಲ್ಲಾರು ನಗ್ತಾರ ಒಂದ್ ಮಾತು ಹೇಳಿದೆ.
ಏ ಅಣ್ಣ, ಈ ಅರಿವಿ ಶಾಶ್ವತ ಅಲ್ಲ ಮನುಷ್ಯಗ, ಇದು ಹರಿದು ಹೋಗುವ ಅರಿವದ.
ಹಾ ಹಾ ಮ್ಯಾಲಿಂದ ಒಂದು ತರ ಪರಿಬಿದ ಬ್ಯಾರೆ ಇದು.
ಶರೀರನ ನಾಶ ಆಗ್ತದ. ಇದಕ್ಕೆ ಕಿಮ್ಮತ್ತು ಕೊಟ್ಟ ಕೆಳಗೆ ನಾವು ಮಾತಿಗೆ ಕಿಮ್ಮತ್ತು ಕೊಟ್ಟ ಎತ್ತಿ ಮಾತಾಡ್ಲಿಕ್ಕೆ ನೀ ಎಟ್ಟು ಶಾಣೆ ಅದಿ.
ಹಾ ಹಾ ಶರೀರಕ್ಕೆ ಏಳು ತರ ಅರ್ಬಿ ಭಗವಂತ ಒಳಗ್ ಕೊಟ್ಟಾನ, ಅದನ್ನ ಚರ್ಮ ನೋಡ್ಕೊ ಒಳಗಿಂದು.
ಹೌದಿಲ್ಲ? ಹಾ,
ಮ್ಯಾಲಿನ ಅರ್ಬಿ ಏನ್ ನೋಡ್ತೀವಿ ಓ ಮಾಸ್ತರ?
ನೋಡು, ಏ ಅಂತ ನಾ ನಿನಗ ಅನ್ನ ಅಂತೇಳಿ ಮಾತಾಡೇನವ.
ಹೌದು.
ಹೌದಿಲ್ಲ?
ಹೌದಾ?
ತಮ್ಮಗ ಸಂಸ್ಕಾರ ಕಲಸು ಅಂತ ಹೇಳಿದಣ್ಣ.
ಹೌದಾ?
ನನಗ ನೀ ಯಾರ?
ಅಣ್ಣ.
ಅಣ್ಣ.
ಹೌದು.
ಅಣ್ಣ ಅಂದ್ರ ನನಗ ನೀ ಅಣ್ಣ ಅಂದ್ರ ನೀ ನನಗೇನಾಗ್ಬೇಕು?
ತಮ್ಮ ಆಗಬೇಕು.
ಮತ್ತ ತಮ್ಮ ನೀ ನನಗಾಗ್ಬೇಕ್ರ ನೀ ಮಾಳು ನಿನಗೇನಾಗ್ಬೇಕು?
ಅವ್ವನ ಮಾಸ್ತರ್ಗೆ ನಾನು ತಮ್ಮ ಆಗಬೇಕು.
ತಮ್ಮಗ ಹೇಳ.
ಮತ್ತೆ ಅಣ್ಣಗೆ ಮಾತಾಡೋದು ಮಂದಿಗೆ ಮಾತಾಡ್ದು
ಏ ನೀ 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 ಸಮಾಧಾನ ಇರು.
ಇವ್ರಿಗೆ ಮಾತಾಡೋದು ಯಾರಿಗೆ ಮಾತಾಡ್ದು? ಆ ಮಾಸ್ತರ್ ಯಾಕೆ ಹಂಗ ಮಾಡಕತ್ತ ನಿಮ್ ಕೂನಿಲ್ಲ?
ಯಾಕ?
ಮನ್ಯಾಗ ನಮ್ಮ ವೈನಿ ರೊಟ್ಟಿ ಕಮ್ ಹಾಕಿದಂಕ ಅಂತಾಳು, ಅಲ್ಲಿ ಸುಂಬಳ ಕಳೆದ್ ಬಿಟ್ಟು ನನ್ನ ಮೇಲೆ ಸುಂಬಳ ಕಳ್ಯಾಕತ್ತ ನಮ್ಮ ಅಣ್ಣ.
ಹಾ, ಹೆಂಗ?
ಸುಂಬಳ ಚಲೋ ಕಳೆದಿ ನನ್ನ ಮ್ಯಾಲ.
ಏ ಅಣ್ಣ, ಒಂದ್ ಮಾತು ಹೇಳ್ತೀನಿ ಕೇಳ, ನಿನಗೆ ಯಾಕ ತಮ್ಮ ಮಾತಾಡೇನಪ್ಪ ಅಂದ್ರ ನೀ ಮೋಸ ಮಾಡಿದಿ ಅವಾಗ.
ಹಾ ಹಾ ಯಾಕ್ರಿಪ್ಪ? ಹಾ ಹಾ
ಎಲ್ಲಿ ಮೋಸ ಮಾಡಿದೆ ಯಾವಾಗ? ಒಂದ್ ಮಾತು ಹೇಳ್ತೀನಿ, ದಯವಿಟ್ಟು ಎರಡೇ ನಿಮಿಷ ಕೇಳ್ರೆ ಬಂಧುಗಳು, ಇನ್ನ ಒಂದು ತಾಸು ಹೆಚ್ಚಿಗೆ ಹೋಗ್ಲಿ.
ಹೇಳ್ರಲ್ಲ.
ಇಬ್ರು ಜೋಡಿ ಇಬ್ರು ಅಣ್ಣ ತಮ್ಮ ಆಡಿನ ಮಲಿ ಹಂಗ ಅಣ್ಣ ತಮ್ಮರಿದ್ರತ್ತ.
ಹೌದ್ರಿಪ್ಪ.
ತಾಯಿ ತಂದೆ ಸತ್ತ ನಂತರದ ಹಿರಿಯ ಅಣ್ಣ ಅವ್ವಪ್ಪನ್ನ, ಸಣ್ಣ ತಮ್ಮ ನಮ್ಮ ಮಾಳು.
ಹಾ ಹಾ ಹೌದು.
ಹೌದಿಲ್ಲ?
ಇಬ್ರು ಅಣ್ಣ ತಮ್ಮ ಇದ್ರು.
ಇವರಿಬ್ರು ಅಣ್ಣ ತಮ್ಮ, ಇವ್ರ ಬಗ್ಗೆನೇ ಮಾತು ಹೇಳತ್ತೀನ್ರಿ.
ಹೌದಾ?
ಅಣ್ಣ ಏನ್ ಮಾಡಿದ? ಆ ಅಣ್ಣನ ಲಗ್ನ ಆಗಿತ್ತು, ಹೆಂಡತಿ ಬಂದು ಕಿವಿ ತುಂಬಲಿಕ್ಕತ್ತಳ.
ಹೌದು. ನಮ್ಮ ಅವ್ವನ ಮಾಸ್ತರ್ದು ರಾತ್ರಿ ಚೇಂಜ್ ಮಾಡಿ ಕಿವಿ ಹಿಂಡಿದ್ರು.
ಹೌದು, ಹೆಂಡಳು ತಮ್ಮನ್ನ ಬ್ಯಾರೆ ಕೊಡ್ಲಿಕ್ಕೆ ನಿತ್ತ.
ಹೌದಾ? ಹಾ ಹಾ
ತಮ್ಮನ್ನ ಬ್ಯಾರೆ ಕೊಡ್ಬೇಕಂತ ತಿಳ್ಕೊಂಡು ನೀವು ಅನ್ನ ಪಾಲ ಮಾಡಿದ ಏನಂತೇಳಿ, ಏ ತಮ್ಮ, ಎರಡೇ ಎರಡು ಎಕರೆ ಹೊಲ ಅದ, ನನಗೊಂದ್ ಎಕರೆ ನೀ ತಗೋ, ನಾ ಇರ್ಲಿ, ನಿನಗೊಂದ್ ಎಕರೆ ತಗೋ ಅಂದವ.
ಏನತ್ರಿಪ್ಪ? ಹಾ ಹಾ ಒಟ್ಟೆ ಎರಡು ಎಕರೆ ಹೊಲ ಐತಿ, ಎರಡು ಪಾಲ ಮಾಡಿದ.
ಆಯ್ತು ಅನ್ನ ಅಂದಿವ್ ಮಾಳು.
ಹೌದಾ?
ಹೊಲದಾಗ ಒಂದೇ ಒಂದು ತೆಂಗಿನ ಗಿಡ ಇತ್ತು.
ಹೊಟ್ಟೆ ಒಂದು ತೆಂಗಿನ ಗಿಡ ಇತ್ತು.
ಇವ ಅನ್ನ ಏನ್ ಮಾಡಿದ ಪಾಲ?
ಏನ್ ಮಾಡಿದ ಅವ್ವನ ಮಾಸ್ತರ?
ಏ ಮಾಳು, ಮ್ಯಾಲಿಂದ ನನಗಿರ್ಲಿ, ಕೆಳಗಿಂದ ನೀ ತಗೋ ಅಂದಿವ.
ಹೌದಾ? ನೋಡ ಐಡಿಯಾ ಹೆಂಗ್ ಮಾಡ್ಯಾನ ಅವ್ವನ ಮಾಸ್ತರ್.
ಹೌದು, ಅದಕ್ಕೂ ಹೂನೆ ಅಂತಿದ್ ಮಾಳು.
ಮತ್ ಮಳ್ಳ ಮಳ್ಳ ನನಗೇನು ಕೋಣಮದಕ್ಕೆ?
ಮನ್ಯಾಗ ಒಂದೇ ಒಂದು ಎಮ್ಮಿತ್ತು ಮಾಳು, ಒಂದ ಎಮ್ಮೆದ ಮುಂದಿನ ಭಾಗ ನೀ ತಗೋ, ಹಿಂದಿನ ಭಾಗ ನನಗಿರ್ಲಿ ಅಂದಿವ.
ಹೌದಾ? ಹಾ ಹಾ ಹೌದಾ? ಮೋತಿ ಕೋಡ ಬಾಯಿ ಸುಂಬಳ ಜೊಲ್ಲ ಎಲ್ಲ ನೀ ತಗೋ, ಹೈನ ಹಾಲ ಈ ಕಡೆ ನನಗಿರ್ಲಿ ಅಂದು ಡೈರೆಕ್ಟ್ ಹಾಕಿ ಹೊಡ್ಯಾವ ಇಪ್ಪತ್ತು ಸಾವಿರ ರೂಪಾಯಿ.
ನೀ ತಗೋ, ಹಿಂದಿಂದ ಇರ್ಲಿ ಅಂದ. ಬಾಳ ಮಾತಾಡಬೇಡ ಮಾಳು, ಒಟ್ಟ ಮುಂದೆ ಒತ್ತು ಬೇಡ, ಟೈಮ್ ಆಗ್ಯದ.
ಹೌದು. ಹೌದಾ?
ಒಂದೇ ಒಂದ್ ಮನ್ಯಾಗ ಕೌದಿತ್ತು, ಅನ್ನ ಪಾಲ ಮಾಡಿದ ಮಾಳು.
ಹೌದಾ? ಏನ್ ಮಾಡಿದವ?
ಒಂದ ಒಂದ್ ಕೌದೈತಿ, ಹರಿದು ಬ್ಯಾಡ, ಇಬ್ಬರಿಗೂ ಆಗುದಿಲ್ಲ.
ಹಾ ಹಾ
ಹಗಲಿ ನೀ ತಗೋ, ರಾತ್ರಿ ನನಗ್ ಕೊಡಂದಿವ.
ಹೌದು, ಒಳ್ಳೆ ಐಡಿಯಾ ಮಾಡಿದ.
ಎಟ್ಟಂದ ಇದು ಮಾಳು ಏನ್ ಮಾಡ್ತಿ?
ಹೌದಾ? ಏನ್ರಿ?
ಸಂಚಾನ ಕೌದಿ ಇಟ್ಕೋತಿದ್ದು, ಸಂಜೆ ಪಾಲ ಅನ್ನ ಕೊಡ್ತಿತ್ತು.
ಹೌದಾ?
ಆ ಅಗತಿ ತೆಗೆದು ನೀರ್ ಹಾಕ್ತಿದ್ದ.
ಹೌದು.
ಆ ಮ್ಯಾಲ ಯಾಕೆ ತೆಂಗಿನಕಾಯಿ ಬೆಳಿತಿದ್ದು.
ಹಾ ಹಾ
ಬ್ಯಾಸ್ಗಿ ದಿನ ತೆಂಗಿನ ಹರಿದ ಏನ್ ಮಾಡ್ತಿದ್ದ? ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಒಂದ್ ತೆಂಗಿನಕಾಯಿ ಮಾರ ರೊಕ್ಕ ತಂದು ಹೆಂಡತಿ ಕಾಯಿ ಕೊಡ್ತಿದ್ದ.
ಅವ್ವನ ಮಾಸ್ತರ.
ಹೌದಿಲ್ಲ?
ಹೌದು.
ಮತ್ ದಿನ ಸಂಚಾನ ಮೇವ್ ತಂದ ಮುಂದ್ ಹಾಕ್ತಿದ್ದ, ಎಮ್ಮೆ ಮೇಯ್ತಿತ್ತು. ಸಂಜೆ ಕೂತ್ ಗಂಡ ಹೆಂಡತಿ ಹಾಲು ಹಿಂಡ್ಲಿಕ್ಕತ್ರು.
ಅಚ್ಚಗೋ ಬಿಚ್ಚಗೋ ಕೂತ್ ಹಾಲು ಹಿಂಡ್ತಿದ್ರು.
ಅವಾಗ ಏನಾಯ್ತು?
ಏನ್ರಿಪ್ಪ?
ನಮ್ಮ ಅಣ್ಣ ಅವ್ವಣ್ಣ ಮೋಸ ಮಾಡ್ಯ ನೀವು ಅಂದವ.
ನಾನು ಪ್ಲಾನ್ ಮಾಡಿನಿ,
ನೀನು ಪ್ಲಾನ್ ಮಾಡಿದ, ಏನ್ ಮಾಡಿದ?
ನಾನು ಏಂತ ಬರನ್ನ ನಾನು ತಲೆ ಓಡಿಸಿನಿ.
ತಲೆ ಓಡಿಸೇ ಬಿಟ್ಟ.
ಹೌದು.
ಅವಾಗ ನೀ ನಮ್ಮ ಬೂದ್ಯಾಳ ಗ್ರಾಮದ ಏನು ಕುರ್ಚಿ ಹಾಕೊಂಡ್ ಎಲ್ಲಾರು ಕೂತಾರಲ್ಲ, ಅಣ್ಣನ ಬಳದ್ರ ತಂದಿ ಬಳಗದವ್ರು, ಅವ್ರ ಕಡೆ ಹಾಲಬಾನ ಉಂಡು ದೈವಿ ಕಡೆ ಬಂದಿವ್ ಮಾಳು.
ಹಾ ಹಾ ಹೌದ್ರಿಪ್ಪ. ಹೌದಾ?
ಯಪ್ಪ, ಎರಡು ಮೇಳ ಮಾತ್ರ ಕರ್ಸಿರಿ, ಇಬ್ರು ಮಾತ್ರ ಅಣ್ಣ ತಮ್ಮ ಅದೀವಿ.
ಹಾ ಹಾ ಹೌದು.
ನಮ್ಮ ಅಣ್ಣ ನೋಡ್ರ ಹಿಂಗಿಂಗ ಪಾಲ ಮಾಡ್ಯಾನ, ಇದಕ್ಕ ಮೋಸ ಆಗ್ಯದ, ಏನ್ ಮಾಡ್ಬೇಕಂದಿವ.
ಹೌದ್ರಿಪ್ಪ ಹೌದಾ.
ಅವ್ರ ಹಿರಿಯರ ಒಂದು ಐಡಿಯಾ ಹೇಳಿದ್ರ ಅವ್ರು.
ಏನ್ರಿಪ್ಪ?
ಆ ಎಮ್ಮಿ ಏನ ಹಿಂಡ ಮಾನ್ ಹಿಂಡಾಕ್ ಬರ್ತಿರ್ತಲ್ಲ, ಸೊಡ್ನ ಎರಡು ಕೊಡ ಅಂದ್ರ ಅವ್ರು.
ಹೌದಾ. ಕೆಬ್ಬಿಗೆ ಬಾಯಿ ಕಡೆ ಎರಡು ಬಿಡ್ನಿ.
ಗಂಡ ಹೆಂಡತಿ ಹಿಂಡಾಕ್ ಕೂತಿರು, ಇವ್ರು ಸೊಡ್ನ ಎರಡು ಬಿಡ್ತಿದ್ದೀವಿ ಎಮ್ಮಿಗೆ.
ಹೌದಾ. ಹಿಂದೆ ಎಮ್ಮಿ ಏನ್ ಮಾಡ್ತಿತ್ತು?
ಹಿಂಡ ಅಂತಿದ್ದೀವಿ ಬಾಳು.
ಹಾ ಹಾ.
ಅವನನ್ನ ಅವನನ್ನ ಹೆಂಡತಿ ಏನಂತಿರು, ಏ ಮಾಳು ಹೊಡಿತಿ ಯಾಕೋ ಹೊಡಿತಿ ಯಾಕತ್ತಿದ್ದವ.
ಏನತ್ತ? ಅದಕ್ಕೆ ಯಾಕೆ ಹೊಡಿತೀಯ ನಾವಿವ?
ಅವಾಗ ಇವ್ರ ಏನಾಯ್ತು, ಏ ಅಣ್ಣ ಪಾಲ ಮಾಡಿದ್ಯೋ ಗಂಡ ಗಬರು ಪಾಲ ಮಾಡಿದಿ, ಮುಂದಿನ ಪಾಲ ನನಗೈತಿ, ಏನ್ ಬೇಕಾದ ಮಾಡ್ತಾರೆ ಹೆಣ್ಕೋ ಮಗನ ಹಿಂದ್ ಹೆಣ್ಕೋತಿದ್ದೀವ.
ಏನ್ರಿ? ಹಾ ಹಾ. ಹೌದು. ಹೌದಾ? ಪಾಲ ಮಾಡಕ್ ತಿಳಿಲಿಲ್ಲ.
ಪಾಲ ಮಾಡಿ ಲಗ್ನ ಎರಡು ಒದಿತಿ, ಗುಂಡಿ ಒಪ್ಪಾರೆ ಅಣ್ಣನ ಹೆಂಡತಿ ಒಪ್ಪಾರೆ ಅನ್ನ ಒಪ್ಪಾರೆ ಆಗಕತ್ತರು, ಮಾಳು ಬಡಿಬೇಡ, ನಿನಗೂ ಪಾಲ ಕೊಡ್, ನಿನಗೂ ಒಂದು ಗುಂಡೆ ಹಾಲು ಕೊಡ್ತೀನಿ ಸುಮ್ಮಿರ ಅಂದಿವ ಅಣ್ಣ.
ಹೌದು. ಹೌದಾ.
ಅವಾಗ ಸರಿ ಪಾಲ ಕೊಟ್ಟಿವ.
ಕೊಟ್ಟ ಎಮ್ಮಿ ಚಾರ್ಜ ನಮಗ್ ಕೊಟ್ಟ.
ಎಡ್ ಒದಕ್ ಬಿಟ್ಟಾಗ ಎಡ್ ಏನು ಲತ್ತಿ ಬಿದ್ದುಲ,
ಎರಡು ಎಮ್ಮಿ ಸೊಂಡಿಗೆ ಎರಡು ಲತ್ತಿ ಬಿದ್ದಾಗ ಹಾಲು ಬಂದು.
ಯಾ ಹಿಂದ್ ಯಾವಾಗ ಎಡ್ ಒದಿತ್ಲ ಅವಾಗ ಸರಿ ಪಾಲ ಕೊಟ್ಟಿವ ಅಣ್ಣ.
ಹೌದಾ. ಕೊಟ್ಟ ಹಣ್ಣು ಕೊಟ್ಟ ನನಗ.
ಅವಾಗ ಮುಂದೇನಾಯ್ತು, ಗಿಡದಾಗ ಒಂದೇ ಒಂದು ತೆಂಗಿನ ಗಿಡ ಇತ್ತಲ್ಲ, ಇವ ಅಣ್ಣ ಅಗತಿತ್ತು, ತಮ್ಮ ಅಗತಿ ತೆಗೆದು ನೀರ್ ಹಾಕ್ತಿದ್ದ,
ಹಾ ಹಾ. ಕಾಮಗ ಅಗತಿ ಮಾಡಿ ಗೊಬ್ಬರ ಹಾಕಿ ಬೆಳೆಸಿಡ್ತೀನಿ.
ತೆಂಗಿನಕಾಯಿ ಬರ್ತಿದ್ದು. ಬ್ಯಾಸಗಿದಿಂದ ಓದೋದು ಅರವತ್ತು ಎಪ್ಪತ್ತು ರೂಪಾಯಿಗೆ ಒಂದು ಮಾರ್ತಿದ್ದಿವ.
ಹಾ ಹಾ.
ಯಾಕಂದ್ರೆ ಬಿಜಾಪುರ ಕಡೆ ಎಪ್ಪತ್ತು ರೂಪಾಯಿ ಮಾರ್ತಾರ್ರಿ.
ಒಯ್ತಾರ್ರಿ ಅವರು.
ಹಾ ಹೌದಿಲ್ಲ?
ಹೌದು. ಹೌದಾ.
ಅವಾಗ ಇವ ತಮ್ಮ ಏನ್ ಮಾಡಿದ, ಅವನ್ನ ಈ ಲುಂಗಿ ಮ್ಯಾಲ ಕಟ್ಟಿದ, ಕಟ್ಟಿ ಮ್ಯಾಲ ಏರ್ತಿದ್ದಿವ.
ಯಾನಿವ? ಹಾ. ಗಿಡ ಏರ್ತಿದ್ವು ಮಂಗ್ಯಾನ್ಗತ್ತ ಮ್ಯಾಲ ಅಣ್ಣ.
ಮ್ಯಾಲ ಅನ್ನ ಏರಿದ ಇವ ಬಾಳು ಏನತ್ತಿದ್ದ, ಲೇ ಅನ್ನ ಕಡಿತಿಲ್ಲೇ ಕಡಿತಿಲ್ಲೇ ಗಿಡ ಕಡಿತಿಲ್ಲೇ ಅಂತಿದ್ದಿವ.
ಯಾನು? ಬಾ ಇಳಿ ಬಾ, ತಳಗ್ ಬಾ ಬಾ.
ಅವಾಗ ಇವ ಅನ್ನ ಏನಂದ, ತಮ್ಮ ಕಡಿಬೇಡ ಕಡಿಬೇಡ ನಾ ಇಳಿದು ಬರ್ತೀನೋ ಅಂತಿದ್ದ.
ಯಾನು?
ಏ ಕೆಳಗಿನ ಪಾಲ್ ನಂದೈತಿ ನಾ ಕಡ್ಯಾವನ ಅಂತಿದ್ದಿವ.
ಹೌದಾ?
ಅವಾಗ ಏನ್ ಮಾಡಿದಿವ, ಏ ತಮ್ಮ ನೀ ಇಳಿಸ್ಕೊಂಡ್ ಬರ್ತೀನಿ, ಎಟ್ಟು ಒಂದು ನಲವತ್ತು ತೆಂಗಿನಕಾಯಿ ಇದ್ರ ನಿನಗೂ ಇಪ್ಪತ್ತು ಕೊಡ್ತೀನಿ ಸುಮ್ಮಿರ ಅಂದಿವ.
ಯಾನು? ನಿನಗೂ? ಹೌದು. ಮತ್ತ ತಮ್ಮನ್ ರಮಸಿದ ಅಣ್ಣ.
ಯಾವಾಗ ತಮ್ಮ ಕೊಡ್ಲಿ ಹಿಡ್ಕೊಂಡ್ ನಿತ್ತು ಅವಾಗ ಪಾಲ ಕೊಟ್ಟು ನಿನಗ್ ಕೊಡ್ಲಿ ಬರೋದು ಕರೆ ಗ್ಯಾರಂಟಿ.
ಹಾ, ಪಾಲ ಕೊಡ್ಲಿಕ್ಕಂದ್ರ ಕೊಡ್ಲಿ.
ಇವತ್ತ ಸುಮ್ಮ ಬಿಟ್ಟಿವ್ ನಾ ನಿನ್ನ ಕೊಡ್ಲಿನ ಹಿಡಿಬೇಕು ಮಾಡಿದ್ವಿ ಕರೆ,
ಹಾ, ಸುಮ್ ಉಳ್ಕೊಂಡೆ ಅಣ್ಣ ನನ್ನ ಕೈಯಾಗ.
ಇವತ್ತ ತಮ್ಮನ ಕೈಯಾಗ ಉಳ್ಕೊಂಡಿ ನೀನ.
ಹೌದಾ?
ಮತ್ ಇನ್ನೊಂದು ಕೌದಿ ಇತ್ರಲ್ಲ ಪ್ಲಾನ್ ಹೆಂಗ್ ನೋಡ್ರಿ, ಕೌದಿ ಹರಿಬೇಕಂದ್ರ ಇವಾಗೂ ಆಗಂಗಿಲ್ಲ.
ಹೌದು ನೋಡ್ರಿ, ಹಗಲದ ಕಂಡಪಟ್ಟಿ ಬಿಸಿಲ.
ಅವ್ರ ಹಿರಿಯರೆಲ್ಲ ಐಡಿಯಾ ಹೇಳೇ ಬಿಟ್ರಿ ನೀವು ತಮ್ಮಗ ಮಾಳುಗು.
ಹೌದು.
ಬೂದ್ಯಾಲ ಗ್ರಾಮದ ಹಿರಿಯರ ಹೇಳಿದ್ರ ಅವ್ರು, ಮೋಸ ಪಕ್ಕ ಪಕ್ಕ ಮೋಸ ಮಾಡ್ಯಾನ ಅವನ ಮಾಸ್ತರ, ತಮ್ಮ ನೀ ಸಣ್ಣ ಹುಡುಗ ನೀ ಹಿಂಗ ಪ್ಲಾನ್ ಮಾಡಂತಿದ್ರ ಅವ್ರ.
ಹೌದು ಹೇಳಿದ್ರು. ಮಾಡ್ಯಾನ. ಹೌದಾ? ಹೌದವ.
ಅವಾಗ ಬೂದ್ಯಾಲ ಗ್ರಾಮದ ಹಿರಿಯರ ಮಾತು ಕೇಳಿ ಅದ್ಯಾನ ಒಂದ ಕೌದಿತ್ತಲ್ಲ, ಸಂಜೆಕ್ ಪಾಲಿ ಸಂಚಾನ ನಿನ್ನ ಪಾಲದ, ಸಂಜೆಕ್ಕ ಅನ್ನಗೂ ಕೊಡಬೇಕು, ಕೌದಿ ಮಾತ್ರ ಕೊಡಬೇಕು.
ಕೇಳಿ. ಹೌದವ. ಹೌದಾ? ಕೊಡ್ಬೇಕು. ಹೌದವ.
ಸಂಚಾನ ನಿನ್ನ ಕಡೆ ಏನಿರ್ತದಲ್ಲ, ಆರು ಗಂಟೆ ಸುಮಾರು ಅನ್ನಗೆ ಹೋಗೋ ಸಂದರ್ಭದಾಗ ಅದನ್ನ ತೋರ್ಸ್ಕೊಂಡ್ ಬಂದ ಅನ್ನ ಕೊಡು, ಗಪ್ಪ ಹೊತ್ಕೊಂಡ್ ಮಕ್ಕೊಲ್ಲ ಅವನ್ನ.
ಹಾ ಹಾ. ಹೌದಾ?
ಹೌದಿಲ್ಲ?
ನೋಡ ಐಡಿಯಾ ಹೆಂಗ್ ಹೇಳಿಕೊಟ್ಟಿದ ನನಗ.
ಹೌದು, ಹಿರಿಯರ ಅಂದ್ರೆ ಹೆಂಗಿರ್ತ, ನ್ಯಾಯ ಬಗೆಹರಿಸ್ಬೇಕಾರ ಬಹಳ ಚುರುಕಿರ್ತಾರ ಅವ್ರ ಹಿರಿಯರ.
ಚಂಚನ ತೋಸಿ ಸಂಜೆ ಕೊಟ್ಟು ಬಿಡುದು ಅಣ್ಣಗ.
ಸಂಜೆಗೆ ಕೊಟ್ಟು ಬಿಟ್ಟ, ಹಿಂಗ್ಯಾಕೋ ತೋರ್ಸ್ಕೊಂಡ್ ಯಾಕೆ ಬಂದಿ ಅಂದ.
ಹೌದಾ? ಹಾ
ಏ ಅಣ್ಣ, ನೀ ಪಾಲ ಮಾಡಿದಿನ ಕೌದಿ ಕೊಡ್ಬೇಕಂದಿ, ಸುಮ್ಮ ತಗೋ ಕೌದಿ ಹೊತ್ಕೊಂಡ್ ಮಗೋ ಮಕ್ಕು ಅಂದವ.
ಸುಮ್ಮ ಅದು ತಂಡಿ ಇದು ತಂಡಿ ಮ್ಯಾವ್ ಮಿಸುಕ.
ಹಾ ಮ್ಯಾವು ಮಿಸಕ್ ನಿನ್ನ ಹೆಂಗ ಮ್ಯಾವು ಮಿಸಕ್ ಮಾಡ್ಬೇಕನ್ನೋ ತಮ್ಮನ ಕಡೆ ಅದ.
ಹಾ ಹಾ
ಹೌದಿಲ್ಲ? ನಿನ್ನ ತಂಡಿ ಹತ್ತಿಸ್ಬೇಕು ತಮ್ಮನ ಕಡೆ ಅದ, ತಂಡಿ ಬಿಡಿಸ್ಬೇಕು ಅನ್ನೋದು ತಮ್ಮನ ಕಡೆ ಅದ.
ಹೌದು ಹೌದಾ?
ಕೊಡ್ಲಿ ಹಿಡಿಸ್ಕೊಳ್ಳೋ ವ್ಯವಹಾರ ಅನ್ನ ಮಾಡಬೇಡ.
ಹಾ ಹಾ
ಸಂಸ್ಕಾರ ಕೊಡಕ್ಕೆ ನಾ ಅಟ್ಟೆ ಅಲ್ಲ, ಸಣ್ಣ ತಮ್ಮ ನಿನಗದಾನಪ್ಪ ಅಂದ್ರ ನೀನು ಹೇಳು, ಏ ಮಾಡು ಮಾತಾಡಬೇಡ ಅಂತ ಹೇಳು.
ಹೌದಾ? ಅಣ್ಣ ತಮ್ಮಗ್ ಹೇಳುದು, ತಮ್ಮ ಅಣ್ಣಗ್ ಹೇಳುದು.
ನಾವ
ನೀವು ಮನೆಗೆ ಹೋಗುದು ನೀವು ಹಂಪರ್ಯಾನ, ನೀವು ಗಂಡನ ಮನೆಗೆ ಹೋಗುದು.
ಏ ಗಂಡ ಇರ್ಲಿ, ಅದಕ್ಕ ಇನ್ನ ಪ್ರಶ್ನೆ ಉತ್ತರ ಲಾಸ್ಟ್ ಇಳದದ.
ಹೌದು
ಹೆಂಗೋ ದರಿಯೋಳು ಮಗುಳಾಳದ ಗಂಡ ಮೆಟ್ಟ ಸುಮಿತ್ರ ಸಾಹಿತ್ಕ ಇಲ್ಲ ಸರಿ
ಹೌದು ಹೌದು.
ಎಲ್ಲ ಸರಿ ಸಾಟ
ಸಾಟ ಅದಕ್ಕೆ ಕಂತು ಕಾಕ ಸುಮಿತ್ರ ಸಾನಿ ಹಿಡಿದು ತಿಳಿಸಿ ಹಾಡು ಮತ್ತ ಪಾಠ.
ಹಿಡ್ದು. ಏ ಧರಿಯೋಳು ಮಗಳಾಳ ಅದ ಗಂಡ ಮೆಟ್ಟ ಸುಮಿತ್ರ ಸಾಹಿತ್ಯ ಎಲ್ಲ ಸರಿ ಸಾಟ ಅದ ಕೇಳಿ ಕಂತು ಕಾಕ ಸುಮಿತ್ರ ಸಾನಿ ಹಿಡಿದು ತಿಳಿಸಿ ಹಾಲು ಮತ ಪಾಟ.
ಸತ್ಯದಾರ ಮರ ಮಾರಾಗೋ
ಸತ್ಯದ ಮರ ಮಾರಾಗೋ
ಸತ್ಯದ ಮರ ಮಾರ್ಗವ
ಹಾಡಿನ ಭೇದಲ್ಲಿದ್ದಾವ,
ಹಾಡಿನ ಭೇದಲೆದ್ದಾವ
ಹಾಡಿನ ಭೇದಲೆದ್ದಾವ
ಹಾಡಿನ ಭೇದಲ್ಲಿದ್ದಾವ ನಮ್ಮ ಹಾಡಿನ ಮನೆಯಲ್ಲಿದ್ದಾವ.
ಓ ಏ
ಹಾಡಿನ ಭೇದಲೆದ್ದಾವೋ ನಮ್ಮ ಹಾಡಿನ
ಹಾಡಿನ ಮನೆಯಲ್ಲಿದ್ದಾವೋ
ಏ ಹಾಡಿನ ಭೇದಲ್ಲಿದ್ದಾವ
ಮನೆಯಲ್ಲಿದ್ದಾವೋ
ಓ ನಮ್ಮ
ನಮ್ಮ ಹಾಡಿನ ಮನೆಯಲ್ಲಿದ್ದಾವ.
ಏ ಹಾಡಿನ ಭೇದಲೆದ್ದಾವೋ ಹಾಡಿನ ಮನೆಯಲ್ಲಿದ್ದಾವೋ
ಹಾಡಿನ ಭೇದಲೆದ್ದಾವೋ ನಮ್ಮ ಹಾಡಿನ ಮನೆಯಲ್ಲಿದ್ದಾವೋ
ಏ ನಮ್ಮ ಗುರವಿನ ಮಾರ್ಗವ
ಏ ನಮ್ಮ ಗುರುವಿನ ಮಾರ್ಗವ
ನಮ್ಮ ಗೋರವೇನ ಅರ್ಗವ
ಯಾವಲ್ಲಿ ಏಳುತ್ತಾವೇನೋ,
ಏ ಯಾವಲ್ಲಿ ಏಳು ತಾವೇನೋ
ಯಾವಲ್ಲಿ ಹೇಳುತ್ತಾವೇನೋ
ಯಾವಲ್ಲಿ ಏಳುತ್ತಾವೇನೋ, ಕೈಯ ನಾಸದ ಒಳಗೇನೋ.
ನೋ ಏ ಯಾವಲ್ಲಿ ಏಳು ತಾವೇನೋ ಕೈಯಲ ಸದಾ ಒಳಗೇನೋ
ಯಾವಲ್ಲಿ ಹೇಳುತ್ತಾವೇನೋ ಕೈಯಲಾಸದ ಒಳಗೇನೋ
ಏ ಯಾವಲ್ಲಿ ಏಳುತ್ತಾವೇನೋ, ಕೈಯ ನಾಸದ ಒಳಗೇನೋ.
ತಾವೇನೋ ಏ ಯಾವಲ್ಲಿ ಏಳು ತಾವೇನೋ ಕೈಯಲ ಸದಾ ಒಳಗೇನೋ
ಯಾವಲ್ಲಿ ಹೇಳುತ್ತಾವೇನೋ ಕೈಯಲಾಸದ ಒಳಗೇನೋ
ಏ ಕೈಯ ನಾಸದ ಒಳಗೇನೋ,
ಏ ಕೈಯಲ ಸದಾ ಒಳಗೇನೋ
ಕೈಯಲಾಸದ ಒಳಗೇನೋ
ಕಂಬಳಿ ತಯಾರಾಗ್ಯಾವ,
ಏ ಕಂಬಳಿ
ಕಂಬಳಿ ತಯಾರಾಗ್ಯಾವೋ.
ಯಾವ
ಕಂಬಳ ತಯ್ಯಾರಾಗ್ಯಾವ, ಮೂರು ನಾಮಗಳು ಬಂದಾವ.
ಏ ಕಂಬಳಿ ತಯಾರಾಗ್ಯಾವೋ, ಮೂರು ನಾಮಗಳ ಬಂದಾವೋ.
ಏ ಕಂಬಳ ತಯ್ಯಾರಾಗ್ಯಾವ, ಮೂರು ನಾಮಗಳು ಬಂದಾವ.
ಏ ಕಂಬಾಳೆ ತಯಾರಾಗ್ಯಾವೋ, ಮೂರು ನಾಮಗಳ ಬಂದಾವೋ.
ಏ ಹೋಮದ ಕಂಬಳಿ ಹೋಮಕ್ಕ,
ಏ ಹೋಮದ ಕಂಬಳಿ ಹೋಮಕ್ಕೋ,
ನೇಮದ ಕಂಬಳಿ ನೇಮಕ್ಕ,
ಏ ನೇಮದ ಕಂಬಳಿ ನೇಮಕ್ಕೋ,
ನೇಮದ ಕಂಬಳಿ ನೇಮಕ್ಕೋ, ಅಲ್ಲ ಗಂಬಳೊಂದುಳಿಯುವುದಕ್ಕೋ.
ಏ ನೇಮದ ಕಂಬಳಿ ನೇಮಕ್ಕೋ, ಅಲ್ಲ ಕಂಬಳೊಂದು ಇರುವುದಕ್ಕೋ.
ಏ ನೇಮದ ಕಂಬಳಿ ನೇಮಕ್ಕೋ, ಅಲ್ಲ ಗಂಬಳೊಂದುಳಿಯುವುದಕ್ಕೋ.
ಏ ನೇಮದ ಕಂಬಳಿ ನೇಮಕ್ಕೋ, ಅಲ್ಲ ಕಂಬಳೊಂದಿರುವುದಕ್ಕೋ.
ಏ ಮಲ್ಲ ಗಂಬಳೊಂದು ಕವತುಕೋ,
ಏ ಮಲ್ಲ ಕಂಬಳೊಂದು ಕವತೋಕೋ,
ಹೇರನ್ನ ಧರಣಿಗೆ ತರುವುದಕ್ಕೋ,
ಏ ವೀರನ ಧರುಣಿಗೆ ತರುವುದಕ್ಕೋ.
ವೀರನ್ನ ಧರಣಿಗೆ ತರುವುದಕ್ಕೋ, ಮಾನವರು ಉದ್ಧಾರ ಮಾಡುವುದಕ್ಕೋ.
ಏ ವೀರನ್ನ ಧರುಣಿಗೆ ತರುವುದಕ್ಕೋ, ಮಾನವರ ಉದ್ಧಾರ ಮಾಡುವುದಕ್ಕೋ.
ಏ ವೀರನ್ನ ಧರಣಿಗೆ ತರುವುದಕ್ಕೋ, ಮಾನವರು ಉದ್ಧಾರ ಮಾಡುವುದಕ್ಕೋ.
ಏ ವೀರನ್ನ ಧರುಣಿಗೆ ತರುವುದಕ್ಕೋ, ಮಾನವರ ಉದ್ಧಾರ ಮಾಡುವುದಕ್ಕೋ.
ಏ ನಮ್ಮ ದೇವರ ಮಾರ್ಗವ
ಏ ನಮ್ಮ ದೇವರ ಮಾರ್ಗವ
ಅಂದ ಇಲ್ಲಿಗೆ ನಿಂತಾವ,
ಏ ಬಂದು ಇಲ್ಲಿಗೆ ನಿಂತಾವ,
ಎಲ್ಲಿಗೆ ಬಂದ ನಿಂತಾವ, ಆಡಿದರ ಮುಂದುಳಿದಾವ.
ಏ ಎಲ್ಲಿಗೆ ಎಲ್ಲಿಗೆ ನಿಂತಾವೋ, ಹಾಡಿದರ ಮುಂದುಳದಾವೋ.
ಏ ಇಲ್ಲಿಗೆ ಬಂದ ನಿಂತಾವ, ಆಡಿದರ ಮುಂದುಳಿದಾವ.
ಏ ಎಲ್ಲಿಗೆ ಎಲ್ಲಿಗೆ ನಿಂತಾವೋ, ಹಾಡಿದರ ಮುಂದುಳದಾವೋ.
ಏ ಮಾತಿಲ್ಲಿ ಹೇಳಣ ಮಾಳಪ್ಪ,
ಏ ಮಾತಿಲಿ ಹೇಳನು ಮಾಳಪ್ಪ,
ಕವಿತ ಕಠನ ಬುಳ್ಳಪ್ಪ,
ಏ ಕವಿಯತ್ತ ಕಟ್ಟಾನ ಗೋಳಪ್ಪ,
ಕವಿತ ಕಠನ ಕಳಸ ಇಟ್ಟಾನ ಹೊನ್ನ ಜಗ್ಗಿ ನನಗೌಡಾನೋ.
ಏ ಕವಿಯತ್ತ ಕಟ್ಟಾನ ಕಳಸ ಇಟ್ಟಾನ ಹೊನ್ನ ಜಗ್ಗಣನ ಗೌಡಾರೋ.
ಏ ಕವಿತ ಕಠನ ಕಳಸ ಇಟ್ಟಾನ ಹೊನ್ನ ಜಗ್ಗಿ ನನಗೌಡಾನೋ.
ಏ.